ಈಗಷ್ಟೇ ಶೈಕ್ಷಣಿಕ ವರ್ಷದ ಎಲ್ಲ ಪರೀಕ್ಷೆಗಳನ್ನು ಮುಗಿಸಿ ಶೈಕ್ಷಣಿಕ ಒತ್ತಡದಿಂದ ಪಾರಾಗಿ ಬೇಸಿಗೆ ರಜೆಗೆ ಕಾಲಿಟ್ಟು ಸಂತೋಷದಿಂದ ಬೇಸಿಗೆ ರಜೆಗಳನ್ನು ಪ್ರಾರಂಭಿಸಿದಂಥ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಬೇಸಿಗೆ ರಜೆಯಲ್ಲಿ ಒಂದಿಷ್ಟು ದಿನಚರಿಗಳನ್ನ ರೂಢಿಸ್ಕೊಳ್ಳೋದ್ರಿಂದ, ಒಂದಿಷ್ಟು ಹವ್ಯಾಸಗಳನ್ನ ಪಾಲಿಸೋದ್ರಿಂದ, ಒಂದಿಷ್ಟು ಅಭ್ಯಾಸ ಮಾಡೋದ್ರಿಂದ ಇಂಡೈರೆಕ್ಟ್ಲಿ ನೀವು ಶೈಕ್ಷಣಿಕವಾಗಿ ಬಹಳಷ್ಟು ಡೆವಲಪ್ ಆಗ್ತೀರಿ. ಜೊತೆಗೆ ನಿಮ್ಮ ಜೀವನ ಸೆಟ್ಲ್ ಆಗೋದಕ್ಕೆ ಒಂದಿಷ್ಟು ಕೌಶಲ್ಯಗಳನ್ನ ಕರಗತ ಮಾಡ್ಕೋತೀರಿ. ಆ ಒಂದು ನಿಟ್ಟಿನಲ್ಲಿ ನಿಮಗೆ ಹೆಲ್ಪ್ ಆಗುವಂತ 10 ಅಂಶಗಳ ಕಾರ್ಯಕ್ರಮ ಬೇಸಿಗೆ ರಜೆಯಲ್ಲಿ ಈ 10 ಪಾಯಿಂಟ್ ಅನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಶೈಕ್ಷಣಿಕವಾಗಿ ಉನ್ನತ ಸ್ಥಾನಕ್ಕೆ ಏರ್ತೀರಿ. ಜೊತೆಗೆ ನಿಮ್ಮ ಜೀವನದ ಬಹುದೊಡ್ಡ ಗುರಿ ಏನಿರ್ತೈತಿ ಅದನ್ನ ಮುಟ್ಟೋದಕ್ಕೆ ಬಹಳಷ್ಟು ಹೆಲ್ಪ್ ಆಗುವಂತ 10 ಅಂಶಗಳ ಕಾರ್ಯಕ್ರಮ. ಈಗಾಗಲೇ ನೀವು ಶೈಕ್ಷಣಿಕ ಪರೀಕ್ಷೆ ಮುಗಿಸಿದಿರಿ. ಮತ್ತೆ ನಾನು ನಿಮಗೆ ಬೇಸಿಗೆ ರಜೆಯಲ್ಲಿ ಟ್ಯೂಷನ್ ಹಚ್ಚಿರಿ ಅಂತೇಳಿ ನಿಮಗೆ ಐಡಿಯಾ ಕೊಡೋ ಪ್ರಯತ್ನ ಮಾಡೋದಿಲ್ಲ. ಯಾವುದನ್ನ ನಿಮಗೆ ಶಾಲೆ ಶುರು ಆದ್ಮೇಲೆ ಹೇಳಕ್ ಸಾಧ್ಯ ಇಲ್ಲೋ ಅದನ್ನ ಮಾತ್ರ ನಾ ಇಲ್ಲಿ ಹೇಳಕ್ ಸ್ಟಾರ್ಟ್ ಮಾಡ್ತೇನೆ. ನೀವು ಬೇಸಿಗೆ ರಜೆಯಲ್ಲಿ ಶಾಲೆಯಲ್ಲಿ ಏನ್ ಕಲಿತೀರಿ ಅದನ್ನ ಬಿಟ್ಟು ಇಲ್ಲಿ ಕಲಿತಾಗ ಮಾತ್ರ ನಿಮಗೆ ಕಲಿಯೋದಕ್ಕೆ ಬಹಳಷ್ಟು ಹೆಲ್ಪ್ ಆಗ್ತದೆ. ಅದಕ್ಕೋಸ್ಕರ ಯಾರು ಸಮಯವನ್ನ ಚೆನ್ನಾಗಿ ನಿರ್ವಹಣೆ ಮಾಡ್ತಾರ ಅವರು ತಮ್ಮ ಜೀವನವನ್ನೇ ಅತ್ಯುತ್ತಮವಾಗಿ ನಿರ್ವಹಣೆ ಮಾಡೋದಂಗೆ. ಅದಕ್ಕೋಸ್ಕರ ಸಮಯ ಮತ್ತು ಸಮುದ್ರದ ಅಲೆಗಳು ಯಾರಿಗೋಸ್ಕರ ಕಾಯೋದಿಲ್ಲ. ಈ ಒಂದು ಸಮಯ, ಈ ಟೈಮ್ ಏನೈತಲ್ಲ, ನೀವು ಅತ್ಯುತ್ತಮವಾಗಿ ಬಳಸಿಕೊಂಡಿದ್ದ ಆದ್ರ ನೀವು ಖಂಡಿತವಾಗ್ಲೂ ಕೂಡ ನಿಮ್ಮ ಜೀವನವನ್ನ ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋಗ್ಬೋದು. ಇದು ನಾವು ಒಂಥರ ಎಂಜಾಯ್ ಮಾಡ್ಕೊಂತ ಮಾಡ್ಬೋದು. ಈ 10 ಅಂಶಗಳನ್ನ ನಿಮಗೆ ಇಷ್ಟ ಆಗೋ ರೀತಿಯಲ್ಲಿ ಪ್ರಾಕ್ಟಿಕಲ್ ಇಂಪ್ಲಿಮೆಂಟ್ ಮಾಡ್ಬೋದು. ತುಂಬಾ ಇಷ್ಟಪಟ್ಟು ಮಾಡೋದು ಹೇಗೆ ಅನ್ನೋದನ್ನ ಒಂದಿಷ್ಟು ಉದಾಹರಣೆಗಳ ಮೂಲಕ ನಿಮ್ಗೆ ಹೇಳ್ತಾ ಹೋಗ್ತಾನೆ. ಅದೇ ಒಂದು ಕೆಲಸವನ್ನ ನಾವು ಇಷ್ಟಪಟ್ಟು ಮಾಡಿದಾಗ ಅದರಲ್ಲಿ ಅತ್ಯುತ್ತಮ ಪ್ರಗತಿ ಕಾಣ್ಬೋದು. ಅವಾಗ ನಾವು ಟೈಮನ್ನ ನೋಡಕ್ ಹೋಗೋದಿಲ್ಲ. ಎಲ್ಲಿ ಟೈಮನ್ನ ನೋಡಿ ಕೆಲಸ ಮಾಡ್ತೇವೆ ಅಲ್ಲಿ ಪ್ರಗತಿ ಕಡಿಮೆ ಆಗ್ತೈತಿ. ನಾವು ಕೆಲಸದಲ್ಲಿ ಅತಿಯಾಗಿ ಇನ್ವಾಲ್ವ್ ಆಗಿ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಅಂತ ಕೆಲಸದಲ್ಲಿ ಅತ್ಯುತ್ತಮ ಪ್ರಗತಿ ಕಾಣಕ್ ಸಾಧ್ಯ. ಹಾಗಾಗಿ ನೀವು ಆಸಕ್ತಿಯಿಂದ ನಿಮ್ಮ ಕೆಲಸಗಳನ್ನ ಮಾಡೋದ್ರಿಂದ ಹೇಗೆ ನಿಮಗೆ ಉಪಯುಕ್ತ ಆಗ್ತೈತೆ ಅನ್ನುವಂಥ ಈ ಒಟ್ಟು 10 ಅಂಶಗಳ ಕಾರ್ಯಕ್ರಮ. ಈ 10 ಅಂಶಗಳ ಕಾರ್ಯಕ್ರಮ ಖಂಡಿತವಾಗ್ಲೂ ಕೂಡ ನಿಮ್ಮ ಬೇಸಿಗೆ ರಜೆಯನ್ನ ಒಂದು ಮೀನಿಂಗ್ಫುಲ್ ಆಗಿ ಮಾಡ್ತೈತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಎಸ್, ನಿಮ್ಮ ಬೇಸಿಗೆ ರಜೆಯನ್ನು ಅತ್ಯುತ್ತಮ ಪಡಿಸ್ಕೊಳ್ಳೋದಕ್ಕೆ, ಮೀನಿಂಗ್ಫುಲ್ ಆಗಿ ಮಾಡ್ಕೊಳ್ಳೋದಕ್ಕೆ 10 ಅಂಶಗಳ ಕಾರ್ಯಕ್ರಮಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಫಸ್ಟ್ ಪಾಯಿಂಟ್ ಏನಂದ್ರೆ, ಇಂಗ್ಲೀಷ್ನಲ್ಲಿ ಒಂದು ಪ್ರೊವರ್ಬ್ ಇದೆ, sound mind in a sound body ಅಂತ ಹೇಳ್ತಾರೆ. ಸದೃಢವಾದ ದೇಹದಲ್ಲಿ ಮಾತ್ರ ಸದೃಢವಾದ ಮನಸ್ಸು ಇರ್ತೈತಿ. ನೀವೇನೇ ಇಚ್ಛೆ ಪಡ್ರಿ, ಏನೇ ಮಹತ್ವಾಕಾಂಕ್ಷೆ ಇರಲಿ, ಅದಕ್ಕೆಲ್ಲದಕ್ಕೆ ಸಪೋರ್ಟ್ ಮಾಡೋದು ನಮ್ಮ ದೇಹ. ಅದಕ್ಕೆ ನಮ್ಮ ದೇಹ ಮತ್ತು ಮನಸ್ಸಿನ ಆರೋಗ್ಯ ಅತ್ಯುತ್ತಮವಾಗಿ ಕಾಪಾಡ್ಕೋಬೇಕಾದ್ರೆ ಪ್ರತಿದಿನ ಅರ್ಧ ಗಂಟೆ ವ್ಯಾಯಾಮ ಮಾಡಬೇಕು. ನಮ್ಮ ಊರೊಳಗೆ ಸ್ಟೇಡಿಯಂ ಇಲ್ಲಲ್ರಿ, ನಾವು ಎಲ್ಲಿ ಹೋಗಿ ವ್ಯಾಯಾಮ ಮಾಡಬೇಕು, ಈ ಥರ ಪ್ರಶ್ನೆಗಳು ನಿಮಗೆ ಮೂಡ್ಬೋದು. ವ್ಯಾಯಾಮ ಅಂದ್ರೆ ವ್ಯಾಯಾಮ ಅಂತಲೇ ಅಲ್ಲ, ಯೋಗಾಸನ ಮಾಡ್ಬೋದು. ಯೋಗಾಸನ ಮಾಡೋದಕ್ಕೆ ಯಾವುದೇ ಗ್ರೌಂಡ್ ಬೇಕಾಗಿಲ್ಲ. ನಿಮ್ಮ ಮನೆಯೊಳಗೆ ಒಂದು ರೂಮ್ ಒಳಗೆ ಒಂದು ಬೆಡ್ಶೀಟನ್ನು ಹಾಸಿ ಜಸ್ಟ್ ನೀವು ಸೂರ್ಯ ನಮಸ್ಕಾರ ಒಂದು 12 ಸ್ಟೆಪ್ಸ್ ಅಷ್ಟೇ ಇದಾವೆ. ಸೂರ್ಯ ನಮಸ್ಕಾರ ಹೆಂಗೆ ಮಾಡೋದು ಅನ್ನೋದು ಬೇಕಾದ್ರೆ ನಮಗೆ ಡೀಟೇಲಾಗಿ ಹೇಳ್ತಾವೆ. ಆಮೇಲೆ ಬರೀ 12 ಸ್ಟೆಪ್ಸ್ ಭಾಳ ಈಸಿಯಾಗಿ ಒಂದು 4ರಿಂದ 5 ಸಾರಿ ನೀವು ಸೂರ್ಯ ನಮಸ್ಕಾರ ಮಾಡಿಬಿಟ್ರೆ ಸೂರ್ಯ ನಮಸ್ಕಾರ, ಒಂದು ಸೂರ್ಯ ನಮಸ್ಕಾರ ಎಲ್ಲ ಸರ್ವಾಂಗಾಸನ ಇದ್ದಂಗೆ ಇಡೀ ಬಾಡಿಗೆ ಅತ್ಯುತ್ತಮವಾದಂಥ ವ್ಯಾಯಾಮ ಆಗ್ತೈತೆ. ಅದಕ್ಕೋಸ್ಕರ ಅರ್ಧ ಗಂಟೆ ಆಗಲಿಲ್ಲ ಅಂದ್ರೆ ಕನಿಷ್ಠ ಒಂದು 20 ನಿಮಿಷ ಆದರೂ ಕೂಡ ಪ್ರತಿದಿನ ನೀವು ವ್ಯಾಯಾಮಕ್ಕೆ ಮೀಸಲಿಡಲೇಬೇಕು. ಯೋಗಾಸನಾರ ಮಾಡಿರಿ, ವ್ಯಾಯಾಮ ಮಾಡಿರಿ. ನಿಮ್ಮಲ್ಲಿ ಸೌಲಭ್ಯ ಇದ್ರೆ, ಎಲ್ಲಾರ ಗ್ರೌಂಡ್ ಇದ್ದರೆ ಒಂದು 2-3 ರೌಂಡ್ ಹಾಕ್ರಿ, ಒಂದು 2-3 ರೌಂಡ್ ಓಡ್ರಿ. ಓಡಿ ಆಮೇಲೆ ಒಂದಿಷ್ಟು ಕೂತ್ಕೊಂಡು ಮಾಡುವಂಥ ಎಕ್ಸಸೈಸು, ನಿಂತ್ಕೊಂಡು ಮಾಡುವಂಥ ಎಕ್ಸಸೈಸು, ಅವೆಲ್ಲವೂ ಸಾಧ್ಯ ಆಗದೇ ಇದ್ರೆ ಮನೆಯೊಳಗೆ ಒಂದು ರೂಮ್ ಒಳಗೆ ಒಂದು ಬೆಡ್ಶೀಟ್ ಹಾಸ್ಕೊಂಡು ನೀವು ಸೂರ್ಯ ನಮಸ್ಕಾರ ಅಷ್ಟು ಮಾಡಿರಿ. ಯಾವುದೇ ರೋಗ ಬರದಂತೆ ತಡೆಗಟ್ಕೊಳ್ಳೋದಕ್ಕೆ, ನಮ್ಮ ಮನಸ್ಸು ಏಕಾಗ್ರತೆಯಿಂದ ಇರೋದಕ್ಕೆ ಯೋಗಾಸನ ಭಾಳಷ್ಟು ಹೆಲ್ಪ್ ಆಗ್ತೈತೆ. ಅದಕ್ಕೆ ಫಸ್ಟ್ ಪಾಯಿಂಟ್ ಏನಂದ್ರೆ ಪ್ರತಿದಿನ ಅರ್ಧ ಗಂಟೆ ವ್ಯಾಯಾಮ ಮಾಡಿ. Next second point, handwriting is the mirror of knowledge ಅಂತ ಹೇಳ್ತಾರೆ. Presentation is very very important. ನಿಮ್ಗೆ ಎಷ್ಟು ನಾಲೆಜ್ ಐತೆ ಅನ್ನೋದಕ್ಕಿಂತ ನಿಮ್ಮ ನಾಲೆಜನ್ನು ಹೆಂಗೆ ಪ್ರೆಸೆಂಟ್ ಮಾಡ್ತೀರಿ. ಎಲ್ಲ ಪರೀಕ್ಷೆಗಳು ಕೂಡ ನಿಮ್ಮ ರೈಟಿಂಗ್ ಎಕ್ಸಾಮ್ ಇರೋದ್ರಿಂದ ನಿಮಗೆ ಇರುವಂಥ ಬುದ್ಧಿವಂತಿಕೆ ನಿಮ್ಮ ರೈಟಿಂಗ್ ಒಳಗೆ ಕಾಣಿಸ್ಬೇಕು. Presentation is very very important. ನೀವು ಎಷ್ಟು ಅತ್ಯುತ್ತಮವಾಗಿ ಪ್ರಸ್ತುತಪಡಿಸ್ತೀರಿ ಅದರ ಮೇಲೆ ನಿಮ್ಮ ನಾಲೆಜ್ ಹೆಂಗೈತೆ ಅನ್ನೋದನ್ನು ಅಳಿತಾರೆ. ಅದಕ್ಕೆ ಎಲ್ಲ ಶೈಕ್ಷಣಿಕ ಪರೀಕ್ಷೆಗಳು ಕೂಡ ರೈಟಿಂಗ್ನಲ್ಲೇ ಇರೋದ್ರಿಂದ ನಿಮ್ಮ ಜ್ಞಾನವನ್ನು ಬರವಣಿಗೆ ಮೂಲಕ ಪರೀಕ್ಷೆ ಮಾಡೋದ್ರಿಂದ ಹ್ಯಾಂಡ್ ರೈಟಿಂಗನ್ನು ನೀವು ಉತ್ತಮಪಡಿಸ್ಕೊಳ್ಳೋದು ಭಾಳ ಬೆಸ್ಟ್. ನೋಡಿ, ರೈಟಿಂಗ್ ಅನ್ನೋದು ಇದು ಟ್ಯಾಲೆಂಟ್ ಅಲ್ಲ, ಸ್ಕಿಲ್ ಇದು. ನೋಡಿ, ಇದು ಭಾಳ ಜನ ತಪ್ಪು ತಿಳ್ಕೊಂಡಿದ್ದಾರೆ. ಇದು ನನ್ನ ಬರವಣಿಗೆ ಸರಿ ಇಲ್ಲ ಅಂದ್ರೆ ನನಗೆ ಟ್ಯಾಲೆಂಟ್ ಇಲ್ಲ ಅಂತ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಟ್ಯಾಲೆಂಟ್ ಅಲ್ಲ, writing is a skill, not a talent. ಸ್ಕಿಲ್ಲಿಗೂ ಟ್ಯಾಲೆಂಟ್ಗೆ ಏನು ಡಿಫ್ರೆನ್ಸ್ ಅಂದ್ರೆ, ಸ್ಕಿಲ್ ಇದ್ದದ್ದನ್ನು ನಾವು ಪ್ರಾಕ್ಟೀಸ್ ಮಾಡಿ ಮಾಡಿ ಅದನ್ನು ನಾವು ಕರಗತ ಮಾಡ್ಕೋಬೋದು. ಟ್ಯಾಲೆಂಟ್ ಹಾಗಲ್ಲ, ಅದಕ್ಕೆ ಸ್ಕಿಲ್ ಇದು. ರೈಟಿಂಗ್ ಅನ್ನೋದು ಸ್ಕಿಲ್. ಅದಕ್ಕೆ ಪ್ರತಿದಿನ ನೀವು 1 ಅಥವಾ 2 ಪೇಜ್ ಶುದ್ಧ ಬರ ಬರೆಯೋದನ್ನು ರೂಢಿ ಮಾಡ್ಕೊರಿ. ನೀಟಾಗಿ ಫಸ್ಟ್ ನೀಟಾಗಿ ಬರೆಯೋದನ್ನು ರೂಢಿಸ್ಕೊರಿ, ತದನಂತರ ನೀಟಾಗಿ ಸ್ಪೀಡಾಗಿ ಬರೆಯೋದನ್ನು ರೂಢಿಸ್ಕೊರಿ. ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ವ್ಯಾಯಾಮ ಎಲ್ಲ ಮಾಡಿ ಸ್ವಲ್ಪ ಏನಾದ್ರು ನಾಷ್ಟ ಮಾಡಿ ಒಂದು ಪೇಜ್ ಬರೀರಿ. ಕನ್ನಡ ಒಂದು ಪೇಜ್, ಇಂಗ್ಲೀಷ್ ಒಂದು ಪೇಜ್, ಡೈಲಿ 2 ಪೇಜ್ ಬರೆದ್ರೆ ಸಾಕು ಪ್ರತಿದಿನ. ಇದಿಷ್ಟು ರೂಢಿ ಮಾಡ್ಕೊಳ್ಳಿ. 7/4/2024 ಇವತ್ತಿನ ಶುದ್ಧ ಬರ ಪ್ರತಿದಿನ ಡೇಟ್ ಹಾಕಿ ಹಾಕಿ ಬರೀರಿ. ಲಾಸ್ಟ್ ನಿಮಗೆ 28/5/2024 ಏನು ಶುದ್ಧ ಬರ ಬರಿತಿರಲ್ಲ, ಕಂಪೇರ್ ಮಾಡಿ ನೋಡಿರಿ, ನಿಮಗೆ ಡಿಫ್ರೆನ್ಸ್ ಎಷ್ಟು ಅದ್ಭುತ ಆಗಿರ್ತೈತೆ ಅಂದ್ರೆ ಭಾಳಷ್ಟು ಪಾಸಿಟಿವ್ ಚೇಂಜ್ ಆಗಿರ್ತೈತೆ. ಅದಕ್ಕೆ ಹ್ಯಾಂಡ್ ರೈಟಿಂಗನ್ನು ಚೆನ್ನಾಗಿ ರೂಢಿ ಮಾಡ್ಕೊರಿ. ನಿಮ್ಮ ನಾಲೆಜನ್ನು, ನಿಮ್ಮ ವ್ಯಕ್ತಿತ್ವವನ್ನು ಅದು ಪ್ರೆಸೆಂಟ್ ಮಾಡುವಂಥ ರೀತಿ ಬೆಸ್ಟ್ ಹ್ಯಾಂಡ್ ರೈಟಿಂಗ್ ಇದ್ರೆ ನೀವು ನೋಡಿರಿ, ಅದು ಒಂದು ಅತ್ಯುತ್ತಮವಾದಂಥ hand writing beyond the class room ಕೂಡ ಬೆನಿಫಿಟ್ ಮಾಡ್ತೈತಿ. ಅಂದ್ರೆ ಕ್ಲಾಸ್ ರೂಮಿನ ಹೊರಗೂ ಕೂಡ ನಿಮಗೇನಾಕೈತಿ ಅಂದ್ರೆ ಭಾಳಷ್ಟು ಲಾಭವನ್ನು ತಂದು ಕೊಡ್ತದೆ. ಅದಕ್ಕೆ ಅತ್ಯುತ್ತಮವಾದಂಥ ಬರವಣಿಗೆ ನಿಮಗೆ ಒಳ್ಳೆಯ ಲಾಭವನ್ನು ತಂದು ಕೊಡ್ತೈತಿ. ಪ್ರತಿದಿನ ಒಂದು 2 ಪೇಜ್ ಬರೋದಕ್ಕೆ ಎಷ್ಟು ಟೈಮ್ ಹೋಗುತ್ತೆ? ಒಂದು 5ರಿಂದ 10 ನಿಮಿಷ ಅಥವಾ 15 ನಿಮಿಷ ಹೋಗುತ್ತೆ. ಆ 15 ನಿಮಿಷನ ಬರವಣಿಗೆಗಾಗಿ ಮೀಸಲಿಡ್ರಿ. ಥರ್ಡ್ ಪಾಯಿಂಟ್ ಏನಂದ್ರೆ, ತಂದೆ ತಾಯಿಯರಿಗೆ ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸಗಳಲ್ಲಿ ಸಹಾಯ ಮಾಡಿ, ನಿಮ್ಮ ಕೆಲಸ ನೀವೇ ಮಾಡಿಕೊಳ್ಳಲು ಪ್ರಯತ್ನಿಸಿ. ಇದು ಭಾಳ ಇಂಪಾರ್ಟೆಂಟ್. ಶಾಲೆ ಇದ್ದಾಗಂತೂ ನಮಗೆ ಟೆಸ್ಟ್ ಐತಿ, ಅದೈತಿ, ಹೋಮ್ವರ್ಕ್ ಐತಿ ಅಂತೇಳಿ ಯಾವ ಕೆಲಸಕ್ಕೂ ಹೆಲ್ಪ್ ಮಾಡ್ತಿರಂಗಿಲ್ಲ. ಭಾಳಷ್ಟು ಜನ ಹೆಲ್ಪ್ ಮಾಡ್ತೀರಿ, ಕೆಲವರು ಹೆಲ್ಪ್ ಮಾಡೋದಿಲ್ಲ. ಈ ರಜೆ ಇರೋದ್ರಿಂದ ಸಾಕಷ್ಟು ಟೈಮ್ ಇರ್ತೈತಿ.
ಸಣ್ಣ ಪುಟ್ಟ ಕೆಲಸಗಳಲ್ಲಿ ನಿಮ್ಮ ತಂದೆ ಮಾಡುವಂಥ ಕೆಲಸಗಳಲ್ಲಿ, ತಾಯಿ ಮಾಡುವಂಥ ಕೆಲಸಗಳಲ್ಲಿ ಹೆಲ್ಪ್ ಮಾಡಿರಿ. ಎಷ್ಟೋ ಸಂದರ್ಭದಲ್ಲಿ ನಿಮ್ಮ ತಾಯಿನ ಕಟ್ಟಿಗೆ ಕಡಿತಿರ್ತಾವೆ, ಅಡುಗೆಗೆ ಕಟ್ಟಿಗೆ ಅದಾಗಲಿ ಅವನಾದರೂ ಮಾಡ್ಬೋದು ಸಣ್ಣ ಪುಟ್ಟ ಕೆಲಸಗಳನ್ನು. ಅಥವಾ ಕಟ್ಟಿಗೆ ಹೊರಗಿರ್ತಾವೆ, ತೊಗೊಂಬಂದು ಒಳಗೆ ಇಡೋದಾಗಿರ್ಬೋದು. ನೀರು ಬಂದಿರ್ತಾವೆ, ಒಂದೆರಡು ಕೊಡ ನೀರು ಹಾಕಿ ಹಿಡಿಯೋದಾಗಿರ್ಬೋದು. ದೊಡ್ಡ ಕೊಡ ಎತ್ತಕ್ಕಾಗಲ್ಲ ಅಂದ್ರೆ ಕೂಡ ಅಟ್ಲೀಸ್ಟ್ ಸಣ್ಣ ಸಣ್ಣದ್ರಲ್ಲಿ ಆದರೂ ಕೂಡ ತಂದು ಹಾಕ್ಬೋದು. ಇವು ಸಣ್ಣ ಸಣ್ಣ ಸಹಾಯ ಅನಿಸಿದ್ರು ಕೂಡ ನಿಮ್ಮ ತಂದೆ ತಾಯಿಗಳಿಗೆ ದೊಡ್ಡ ಖುಷಿಯನ್ನು ಕೊಡ್ತಾವೆ ಇವು. ಇವನ್ನ ಮಾಡೋಕ್ಕೆ ಟ್ರೈ ಮಾಡಿರಿ. ಮನೆಯೊಳಗೆ ತಂದೆ ತಾಯಿ ಅಷ್ಟೇ ಅಲ್ಲ, ಅಕ್ಕ, ಅಣ್ಣ, ತಮ್ಮ ಒಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡೋದ್ರಿಂದ ಅದು ನಿಮಗೆ ಹೆಲ್ಪಿಂಗ್ ನೇಚರ್ ಬೆಳಿತೈತಿ, ಜೊತೆಗೆ ಅವ್ರಿಗೆ ಖುಷಿ ಕೊಟ್ಟಂಗೆ ಆಗ್ತೈತಿ. ಇದಕ್ಕಿಂತ ದೊಡ್ಡ ಗಿಫ್ಟ್ ಮತ್ತೊಂದಿಲ್ಲ. ಅದಕ್ಕೆ ಮನೆಯೊಳಗೆ ಸಣ್ಣ ಪುಟ್ಟ ಕೆಲಸಗಳಿಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡಿರಿ. ನಿಮ್ಮ ತಾಯಿ ಮಾಡುವಂಥ ಒಂದು 4-5 ಕೆಲಸಗಳಲ್ಲಿ ಒಂದು 2 ಕೆಲಸ ಹೆಲ್ಪ್ ಮಾಡಿದ್ರೆ ಆಕೆಗೆ ಅಷ್ಟಾದರೂ ರೆಸ್ಟ್ ಸಿಗ್ತೈತಿ. ಅದಕ್ಕೆ ತಂದೆ ತಾಯಿನ ಈ ರೀತಿಯೂ ಖುಷಿ ಪಡಿಸ್ರಿ. ಜೊತೆಗೆ ನಿಮ್ಮ ಕೆಲಸ ನೀವೇ ಮಾಡ್ಕೋರಿ ಅಂತ ಹೇಳಿದ್ರೆ ಏನೋ ಎಲ್ಲನೂ ನೀವೇ ಮಾಡ್ಕೊಳಕ್ಕಾಗೋದಿಲ್ಲ. ಬಟ್ಟೆ ಒಗೆಯೋದಾಗಿರ್ಬೋದು, ಬಟ್ಟೆಯನ್ನು ನಿಮ್ಮ ಬಟ್ಟೆ ನೀವೇ ಒಗೆಯೋಕ್ಕೆ ರೂಢಿ ಮಾಡ್ಕೋರಿ. ಒಂದು ಕೌಶಲ್ಯವನ್ನು ಕಲಿಯೋದ್ರಿಂದ ಲಾಸ್ ಆಗೋದಿಲ್ಲ, ಲಾಭ ಅಂತೂ ಆಗ್ತೈತಿ. ಅದಕ್ಕೆ ಲಾಭ ನಿಮಗೆ ಎಷ್ಟು ಹೆಚ್ಚು ಹೆಚ್ಚು ಕೌಶಲ್ಯಗಳು ಬಂದಷ್ಟು ಹೆಚ್ಚು ಹೆಚ್ಚು ನಿಮಗೆ ಜೀವನ ಸುಗಮ ಆಗ್ತೈತಿ. ಅದಕ್ಕೆ ನಿಮ್ಮ ಕೆಲಸ ನೀವೇ ಮಾಡ್ಕೊಳಕ್ಕೆ ಟ್ರೈ ಮಾಡಿ. ಬಟ್ಟೆ ಒಕ್ಕೊಳ್ಳೋದಾಗಿರ್ಬೋದು, ಹೊಂದಿಸಿ ಇಡೋದಾಗಿರ್ಬೋದು, ಎಲ್ಲವನ್ನೇ ನೀಟ್ ಮಾಡಿ ಇಟ್ಕೊಳ್ಳೋದಾಗಿರ್ಬೋದು. ನಿಮ್ಮ ನಿಮ್ಮ ಏನದ ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಳೋದು ರೂಢಿ ಮಾಡಿಕೊಂಡ್ರೆ God helps those help themselves. ಯಾರು ತಮಗೆ ತಾವೇ ಸಹಾಯ ಮಾಡ್ಕೋತಾರ, ದೇವ್ರ ಅಂತರಿಗೆ ಸಹಾಯ ಮಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮ ಕೆಲಸ ನೀವೇ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ. ಫೋರ್ತ್ ಪಾಯಿಂಟ್, ಗಣಿತದ ಮೂಲ ಪರಿಕಲ್ಪನೆಯನ್ನು ಅರ್ಥೈಸ್ಕೊಂಡು ಬಿಡಿಸಲು ಒಂದಿಷ್ಟು ಸಮಯ ವಿನಿಯೋಗಿಸಿ. ಶಾಲೆ ಸ್ಟಾರ್ಟ್ ಆದಮೇಲೆ ಒಂದನೇ ಪಾಠ ಯಾವುದೈತಿ, ಸಂಖ್ಯಾ ಪದ್ಧತಿ ಐತಿ, ಸಮಾಂತರ ಶ್ರೇಣಿಗಳೈತಿ, ಇವನ್ನೆಲ್ಲ ಹೇಳೇ ಹೇಳ್ತಾರೆ ಪಾಠ ಸ್ಟಾರ್ಟ್ ಆದಮೇಲೆ ಜೂನ್ದಿಂದ. ಬಟ್ ಯಾವುದನ್ನು ಹೇಳೋದಿಲ್ಲ ಅಲ್ಲಿ, ಬೇಸಿಕ್ ಮ್ಯಾಥಮೆಟಿಕ್ಸನ್ನು ಹೇಳೋದಿಲ್ಲ. ಬೇಸಿಕ್ ಮ್ಯಾಥಮೆಟಿಕ್ಸ್ ಅಂದರೆ ಯಾವುದು? ದಶಮಾಂಶ, ಭಿನ್ನರಾಶಿ, ಸರಳೀಕರಣ, ಸಜಾತಿ ಮತ್ತು ವಿಜಾತಿ ಪದಗಳ ಸಂಕಲನ, ಸಮಯ ಮತ್ತು ದೂರ, ರೈಲಿನ ಮೇಲಿನ ಸಮಸ್ಯೆಗಳು, ವಯಸ್ಸಿನ ಸಮಸ್ಯೆಗಳು, ಅನುಪಾತ, ಸಮಾನುಪಾತ, ವರ್ಗ ವರ್ಗಮೂಲಗಳು, ಘನ ಘನಮೂಲಗಳು, ಈ ಥರ ಹಲವಾರು ವಿಷಯಗಳನ್ನ ಪಟ್ಟಿ ಮಾಡ್ಬೋದು. ಇದು ಜನರಲ್ ಮ್ಯಾಥಮೆಟಿಕ್ಸ್, ಇದು ಬೇಸಿಕ್ ಮ್ಯಾಥಮೆಟಿಕ್ಸ್. ಈ ಬೇಸಿಕ್ ಮ್ಯಾಥಮೆಟಿಕ್ಸು ಎಲ್ರಿಗೂ ಬೇಕಿದು. ಬರೀ 5ನೇ ಕ್ಲಾಸ್ನವ್ರಿಗೆ, 6ನೇ ಕ್ಲಾಸ್ನವ್ರಿಗೆ, 10ತರಿಗೆ, 8ತರಿಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಬೇಕು. ಯಾಕೆ ಬೇಕಂದ್ರೆ ನೀವು ಬೇಸಿಕ್ ಮ್ಯಾಥಮೆಟಿಕ್ಸನ್ನು ಚೆನ್ನಾಗಿ ಕಲಿಯೋದ್ರಿಂದ ಶೈಕ್ಷಣಿಕವಾಗಿ ನೋ ಡೌಟ್ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ನೀವು ವರ್ಗ ವರ್ಗಮೂಲಗಳ ಬಗ್ಗೆ ಬೇಸಿಕ್ ಗೊತ್ತಿದ್ರೆ ಆ ಪಾಠ ಹೇಳ್ಬೇಕಾದ್ರೆ ತುಂಬ ಚೆನ್ನಾಗಿ ಅರ್ಥ ಆಗ್ತೈತಿ, ಮೇಲಾಗಿ ಹೆಚ್ಚಿಗೆ ಅಂಕವನ್ನು ಗಳಿಸ್ಬೋದು. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂಡ ಗಣಿತಕ್ಕೆ ಸಂಬಂಧಪಟ್ಟಂಥ ಒಂದು 5-10 ಪ್ರಶ್ನೆಗಳು ಇದ್ದೇ ಇರ್ತಾವೆ. ನೀವು NMMS ಪರೀಕ್ಷೆ ಆಗಿರ್ಬೋದು, NTSC ಪರೀಕ್ಷೆ ಆಗಿರ್ಬೋದು. NMMS ಪರೀಕ್ಷೆಯಲ್ಲಿ 20 ಅಂಕ ಇರ್ತಾವೆ, ಹಾಗಾಗಿ NTSCಯಲ್ಲಿ ಇರ್ತಾವೆ. ಆಮೇಲೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳು ಕೂಡ ಮೆಂಟಲ್ ಎಬಿಲಿಟಿ ಅಂತ ಇರ್ತೈತಿ, ಅದರಲ್ಲಿ ಅರ್ಧದಷ್ಟು ಹೆಚ್ಚು ಸಮಸ್ಯೆಗಳು ಗಣಿತಕ್ಕೆ ಸಂಬಂಧಪಟ್ಟಂಥ ಇರ್ತವೆ. ಅದಕ್ಕೆ ಆ ಬೇಸಿಕ್ ಮ್ಯಾಥಮೆಟಿಕ್ಸನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದ್ರಿಂದ ನಿಮಗೆ ಶೈಕ್ಷಣಿಕವಾಗಿ ಹೆಲ್ಪ್ ಆಕೈತಿ, ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮನ್ನು ಫೇಸ್ ಮಾಡೋಕ್ಕೆ ಕೂಡ ಇಂಡೈರೆಕ್ಟಾಗಿ ಹೆಲ್ಪ್ ಆಗ್ತೈತಿ. ಹೆಂಗೆ ರೂಢಿ ಮಾಡ್ಕೊಳ್ಳೋದ್ರಿ, ಯಾರು ನಮ್ಗೆ ಹೇಳ್ಕೊಡೋರು ಇಲ್ಲಲ್ಲ, ಯಾವ ಥರ ಕಲಿಯೋದು? ನೀವು 8ನೇ ಕ್ಲಾಸ್ನವರು 9ನೇ ಕ್ಲಾಸ್ನವರಾಗಿದ್ದರೆ 5ನೇ ಕ್ಲಾಸಿನ ಟೆಕ್ಸ್ಟ್ ಬುಕ್ಕನ್ನು ತೆಗೆದುಕೊಂಡು ಅಲ್ಲಿ ಒಂದು ಮಾದರಿ ಎಕ್ಸಾಂಪಲ್ ಮಾಡಿರ್ತಾರೆ.
ಎರಡು ಭಿನ್ನರಾಶಿಗಳ ಸಂಕಲನ ಹೇಗೆ ಮಾಡೋದು ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ಅದನ್ನು ನೋಡಿ ಕಲ್ಕೋಬೋದು. ಒಂದಿಷ್ಟು ಎಕ್ಸಾಂಪಲ್ಸ್ ಕೊಟ್ಟು ಥರ ಮಾಡ್ಬೋದು. ಅಥವಾ ಯೂಟ್ಯೂಬ್ನಲ್ಲಿ ಕೂಡ ಸಾಕಷ್ಟು ವಿಡಿಯೋಗಳಿದಾವೆ. ನಾವು ಕೂಡ ಏಪ್ರಿಲ್ 10ರ ನಂತರ ಪ್ರತಿದಿನ ಬೇಸಿಕ್ ಮ್ಯಾಥಮೆಟಿಕ್ಸ್ ಇದ್ದು ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿರ್ತೀವಿ. ನಿಮಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ನಮ್ಮ ಸಮಯವನ್ನು ಅದಕ್ಕೋಸ್ಕರ ಮೀಸಲಿಡ್ತಾ ಇದ್ದೀವಿ. ಅದರ ಸದುಪಯೋಗ ಕೂಡ ನೀವು ಮಾಡ್ಕೋಬೋದು. ಪ್ರತಿದಿನ ಒಂದು ಕಾನ್ಸೆಪ್ಟದ್ದು ಚೆನ್ನಾಗಿ ಅರ್ಥ ಮಾಡೋ ರೀತಿಯಲ್ಲಿ ತಿಳಿಸಿ ನಿಮಗೆ ಹೋಮ್ವರ್ಕ್ ಕೂಡ ಕೊಡೋ ಪ್ರಯತ್ನ ಮಾಡ್ತೇವೆ. ಅದನ್ನು ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಅದಕ್ಕೆ ಈ ಥರ ನೀವು ಪ್ರತಿದಿನ ಒಂದು ಅರ್ಧ ಗಂಟೆ ಬೇಸಿಕ್ ಮ್ಯಾಥಮೆಟಿಕ್ಸನ್ನು ಸ್ಟಡಿ ಮಾಡಿರಿ, ಭಾಳ ಭಾಳ ಹೆಲ್ಪ್ ಆಗ್ತೈತಿ ನಿಮ್ಮ ಶೈಕ್ಷಣಿಕ ಜೀವನಕ್ಕೆ. ಮುಂದಿನ ವರ್ಷ ಏನು 2024-25 ಶೈಕ್ಷಣಿಕ ವರ್ಷ ಬರ್ತೈತಲ್ಲ, ನಿಮ್ಮ ಗಣಿತ ಜೀವನ ಭಾಳ ಸರಾಗವಾಗಿ ನಡೀತೈತಿ. ಅದಕ್ಕೆ ಬೇಸಿಕ್ ಮ್ಯಾಥಮೆಟಿಕ್ಸನ್ನು ಅಭ್ಯಾಸ ಮಾಡೋದನ್ನು ರೂಢಿಸ್ಕೋರಿ. ಐದನೇ ಪಾಯಿಂಟ್, ಕನ್ನಡ ಮತ್ತು ಇಂಗ್ಲೀಷ್ ಗ್ರಾಮರ್ ಪುಸ್ತಕ ತೆಗೆದುಕೊಂಡು ಒಂದಿಷ್ಟು ಅಭ್ಯಾಸ ಮಾಡಿ. ಇಲ್ಲಿ ಇದ್ರಾಗ ಎರಡು ಪಾಯಿಂಟ್ ಇದಾವೆ. ಶೈಕ್ಷಣಿಕ ವರ್ಷ ಪ್ರಾರಂಭ ಆದಮೇಲೆ ನಿಮ್ಮ ಸ್ಕೂಲ್ ಒಳಗೆ ಏನು ಹೇಳಿಕೊಡಂಗಿಲ್ಲ ಅದನ್ನು ಇಲ್ಲಿ ನೀವು ಕಲಿಯೋಕೆ ಟ್ರೈ ಮಾಡಿರಿ ಅಂತಂದು. ಅಲ್ಲಿ ಕನ್ನಡ ಗ್ರಾಮರ್, ಇಂಗ್ಲೀಷ್ ಗ್ರಾಮರ್ ಹೇಳಿಕೊಡ್ತಾರೆ, ಬಟ್ ಅಲ್ಲಿ ಲಿಮಿಟೇಷನ್ ಇರ್ತೈತೆ, ಜಾಸ್ತಿ ಇರೋದಿಲ್ಲ, ಇನ್ ಡೆಪ್ತ್ ಹೋಗೋದಿಲ್ಲ. ಪಾಠಗಳನ್ನು ಮುಗಿಸ್ಬೇಕಾಗಿರೋದ್ರಿಂದ ಜಸ್ಟ್ ಅಲಂಕಾರ ಅಂದ್ರೇನು, ಸಮಾಸ ಅಂದ್ರೇನು, ಈ ಥರ ಅಷ್ಟೇ ಹೇಳ್ತಾರೆ. ಅದಕ್ಕೆ ನೀವು ಒಂದು ಕನ್ನಡ ವ್ಯಾಕರಣ, ಇಂಗ್ಲೀಷ್ ವ್ಯಾಕರಣದ ಪುಸ್ತಕವನ್ನು ಪರ್ಚೇಸ್ ಮಾಡಿ. ಜಿಲ್ಲಾ ಕೇಂದ್ರಗಳಲ್ಲಿ ಪುಸ್ತಕದ ಅಂಗಡಿಯಲ್ಲಿ ಎಲ್ಲ ಸಿಗ್ತಾವೆ. ನೀವು ಹೋಗಿ ತೊಗೊಂಬರೋಕ್ಕಾಗಲಿಲ್ಲ ಅಂದರೆ ಕೂಡ ನಿಮ್ಮ ಊರವ್ರು ಯಾರೋ ಹೋಗ್ತಿರ್ತಾರೆ, ಜಿಲ್ಲಾ ಕೇಂದ್ರದಾಗಿದ್ದವರು, ಸಿಟಿ ಒಳಗಿದ್ದವ್ರಿಗೆ ಯೂಶ್ವಲಿ ಅವೈಲೇಬಲ್ ಆಗ್ತಾವೆ. ನೀವು ಹಳ್ಳಿ ಒಳಗಿದ್ರೆ ಯಾರಾದರೂ ನಿಮ್ಮ ಜಿಲ್ಲೆ ಕೇಂದ್ರಗಳಿಗೆ ಹೋಗಿ ಕರ್ತಾರೆ, ಇಂಥದ್ದೊಂದು ಪುಸ್ತಕ ತೊಗೊಂಬರಂದ್ರೆ ಖಂಡಿತ ತಂದು ಕೊಡ್ತಾರೆ ಅವರು. ಒಂದು 100-200 ಸ್ಪೆಂಡ್ ಮಾಡಿದ್ರೆ ಸಾಕು, ಆ ಪುಸ್ತಕ ನಿಮಗೆ ಸಿಗ್ತೈತಿ. ಪ್ರತಿದಿನ ಒಂದಿಷ್ಟು ಪಾಯಿಂಟ್, ಈಗ ಕೃದಂತ ಅವ್ಯಯಗಳು, ತದ್ದಿತಾಂತ ಅವ್ಯಯಗಳು ಇಂಥವೆಲ್ಲ ಇದಾವೆ, ಅಲಂಕಾರ, ಸಮಾಸ, ಅವು ಒಂದು ಕಾನ್ಸೆಪ್ಟನ್ನು ದಿನ ಅರ್ಥ ಮಾಡ್ಕೊರಿ. ಇವತ್ತು ನೀವು ಸಮಾಸಗಳ ಬಗ್ಗೆ ಅಭ್ಯಾಸ ಮಾಡಕತ್ರೆ ಸಮಾಸ ಅಂದ್ರೆ ಏನು, ಎಷ್ಟು ಪ್ರಕಾರಗಳಿದಾವೆ, ದ್ವಿಗು ಸಮಾಸ ಅಂದ್ರೆ ಏನು, ಔಷಧಿ ಸಮಾಸ ಅಂದ್ರೆ ಏನು, ಅದಕ್ಕೆ ಉದಾಹರಣೆ ಏನು, ಕರ್ಮಧಾರಯ ಸಮಾಸಕ್ಕೆ ಉದಾಹರಣೆ ಏನು. ಮತ್ತು ಇಷ್ಟು ಮಾಡಿದ ಮೇಲೆ ನಿಮ್ಮ ಟೆಕ್ಸ್ಟ್ ಬುಕ್ ಏನಿರ್ತಲ್ಲ, ಕನ್ನಡ ಭಾಷೆ ಟೆಕ್ಸ್ಟ್ ಬುಕ್, ನಿಮ್ಮ ಪಾಠದೊಳಗೆ ಏನು ಗ್ರಾಮರ್ ಪಾಯಿಂಟ್ ಅದಾವೆ ನೋಡ್ತಾ ಹೋಗ್ರಿ. ನೀವು ಈ ಥರ ಗ್ರಾಮರ್ ಪಾಯಿಂಟನ್ನು ಚೆನ್ನಾಗಿ ಕಲಿಯೋದ್ರಿಂದ ನಿಮಗೆ ಶೈಕ್ಷಣಿಕ ವರ್ಷ ಪ್ರಾರಂಭ ಆದಮೇಲೆ ಭಾಳಷ್ಟು ಹೆಲ್ಪ್ ಆಗ್ತೈತಿ. ಈ ಕನ್ನಡ ಗ್ರಾಮರ್ ಮತ್ತು ಇಂಗ್ಲೀಷ್ ಗ್ರಾಮರ್ ಎಷ್ಟು ಬೆನಿಫಿಟ್ ಐತೆ ಅಂದ್ರೆ ನಿಮಗೆ ನಿಮ್ಮ ಭಾಷೆಯ ಜ್ಞಾನ ಹೆಚ್ಚಾಗೋದಕ್ಕೆ ಹೆಲ್ಪ್ ಆಕತಿ. ಜೊತೆಗೆ ಶೈಕ್ಷಣಿಕ ಜ್ಞಾನ ಹೆಚ್ಚಾಗೋದ್ರ ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮ್, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಇಂಗ್ಲೀಷ್ ಮತ್ತು ಕನ್ನಡ ಜ್ಞಾನ ಕಡ್ಡಾಯ ಮಾಡಿದ್ದಾರೆ. ಈಗ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ತಗೋರಿ, ಇಂಗ್ಲೀಷ್ ಮತ್ತು ಕನ್ನಡದ ನಾಲೆಜನ್ನು ಪರೀಕ್ಷೆ ಮಾಡ್ತಾರೆ. ಕೆಲವು ಪರೀಕ್ಷೆಗಳಲ್ಲಂತೂ ಕೂಡ PSI ಅಂತ ಪರೀಕ್ಷೆ ಆಗಿರ್ಬೋದು, ಅಲ್ಲೆಲ್ಲ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಇರ್ತೈತಿ, ಅಲ್ಲೆಲ್ಲ ಭಾಳಷ್ಟು ಹೆಲ್ಪ್ ಆಗ್ತೈತಿ. ಅದಕ್ಕೆ ಭಾಷೆಗಳ ಬಗ್ಗೆ ಭಾಳಷ್ಟು ಪ್ರಾವೀಣ್ಯತೆ ಬರ್ಬೇಕಾದ್ರೆ ಆಯಾ ಭಾಷೆಗಳ ಗ್ರಾಮರನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಒಂದು ಅರ್ಧ ಗಂಟೆ ನೀವು ಕನ್ನಡ ಮತ್ತು ಇಂಗ್ಲೀಷ್ ಗ್ರಾಮರ್ಗೆ ಸ್ವಲ್ಪ ಟೈಮನ್ನು ಕೊಟ್ಟು ಒಂದು ನೋಟ್ಬುಕ್ ಮಾಡಿ ಬರಿತಾ ಹೋಗ್ರಿ. ಬರೆದು ಅದಕ್ಕೆ ಸಂಬಂಧಪಟ್ಟಂಥ ಗ್ರಾಮರ್ ಪಾಯಿಂಟ್ ನಿಮ್ಮ ಟೆಕ್ಸ್ಟ್ ಬುಕ್ ಒಳಗೆ ಏನೈತಿ ನೋಟ್ ಮಾಡ್ತಾ ಹೋಗ್ರಿ. ಭಾಳ ಟೈಮ್ ಇಲ್ಲ, ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡಿದ್ರೆ ಸಾಕು. ಆಗ ಇನ್ನೊಂದು ಪಾಯಿಂಟ್, ಹೊಸ ಭಾಷೆ ಕಲಿಯಲು ಪ್ರಯತ್ನಿಸಿ. ಒಂದು ಸ್ಪೇನ್ ಗಾದೆ ಏನು ಹೇಳ್ತೈತಿ ಅಂದ್ರೆ, ಎರಡು ಭಾಷೆ ಮಾತನಾಡುವಂಥ ವ್ಯಕ್ತಿ ಇಬ್ಬರು ವ್ಯಕ್ತಿಗಳಿಗೆ ಸಮ ಅಂತ ಹೇಳ್ತೈತಿ. ಅಂದ್ರೆ ನಮಗೆ ಒಂದಕ್ಕಿಂತ ಹೆಚ್ಚು ಭಾಷೆ ಬಂದ್ರೆ ನಮಗೆ ಇಬ್ಬರು ಮೂವರು ಇದ್ದಂಗೆ ನಾವು. ಅದಕ್ಕೆ ಒಂದು ಭಾಷೆಯನ್ನು ಕಲಿಯೋದ್ರಿಂದ ಭಾಳಷ್ಟು ಲಾಭಗಳಿದಾವೆ. ವಿಶೇಷವಾಗಿ ಇಂಗ್ಲೀಷ್ ಭಾಷೆ ಕಲಿಯೋದ್ರಿಂದ ಸಾಕಷ್ಟು ಜಾಬ್ ಅಪಾರ್ಚುನಿಟೀಸ್ ಇದಾವೆ. ಎಲ್ಲವೂ ಕೂಡ ಇಂಗ್ಲೀಷ್ ಮೀಡಿಯಮ್ ಆಗ್ತಾ ಇರೋದ್ರಿಂದ ಕನ್ನಡ ಕೀಳಂತ ಹೇಳ್ತಾ ಇಲ್ಲ. ನಮಗೆ ಒಂದು ಉದ್ಯೋಗ ಅಂತೇಳಿ ಸಿಗಬೇಕಾದ್ರೆ ಕನ್ನಡ ಕಲಿತ್ರೆ ಉದ್ಯೋಗ ಸಿಗ್ತಾವೆ ಇಲ್ಲ ಅಂತೇಳಿ ಅಲ್ಲ, ಬಟ್ ಇಂಗ್ಲೀಷ್ ಭಾಷೆಯನ್ನು ಅತ್ಯುತ್ತಮವಾಗಿ ಮಾತನಾಡೋದು ಕಲಿಯೋದ್ರಿಂದ ನಿಮಗೆ ಸಿಕ್ಕಾಪಟ್ಟೆ ಜಾಬ್ ಅಪಾರ್ಚುನಿಟೀಸ್ ಇರ್ತವೆ. ನಿಮ್ಮ ಜ್ಞಾನಕ್ಕೆ ಒಂದು ಮೆರುಗು ಕೊಟ್ಟಂಗೆ ಆಗ್ತೈತೆ. ಅದಕ್ಕೆ ಹೆಂಗೆ ಕಲಿಯೋದ್ರಿ? ಎಲ್ಲಾರ ಸ್ಪೋಕನ್ ಇಂಗ್ಲೀಷ್ ಹಚ್ಬಿಡೋಣನ್ರಿ ಒಂದು 2 ತಿಂಗಳು, ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ. ಸ್ಪೋಕನ್ ಇಂಗ್ಲೀಷ್ ಹಚ್ಚೋದ್ರಿಂದ 30 ದಿನ 40 ದಿನ 30 ದಿನಗಳಲ್ಲಿ ಇಂಗ್ಲೀಷ್ ಕಲೀರಿ, ಪುಸ್ತಕ ತೊಗೊಂಡು ಅಭ್ಯಾಸ ಮಾಡಿಬಿಡ್ರಿ. ಅವೆಲ್ಲ ಶಾರ್ಟ್ ಟೈಮ್ ಒಳಗೆ ಕಲಿಯುವಂಥವಲ್ಲ. ಸ್ಪೋಕನ್ ಇಂಗ್ಲೀಷ್ ಆಗಿರ್ಬೋದು, 20 ದಿನಗಳಲ್ಲಿ ಇಂಗ್ಲೀಷ್ ಮಾತನಾಡಬಲ್ಲರಿ, ಇಂಥವೇನು ಪುಸ್ತಕ ಇದಾವು ಆ 30 ದಿನದಲ್ಲಿ ಕಲಿಯೋಕ್ಕೆ ಸಾಧ್ಯ ಇಲ್ಲ. ಏನು ಮಾಡ್ಬೋದಂದ್ರೆ ನೀವು ಏಡ್ತಿರ್ತೀರಿ, 5ನೇ ಕ್ಲಾಸಿನ ಟೆಕ್ಸ್ಟ್ ಬುಕ್ ತೊಗೊಳ್ಳೋದು, ಇಂಗ್ಲೀಷ್ ಟೆಕ್ಸ್ಟ್ ಬುಕ್ ತೊಗೊಂಡು ಒಂದು ಪ್ಯಾರ, ಜಸ್ಟ್ ಒಂದು ಪ್ಯಾರ ಓದ್ರಿ. ಓದಿ ಆ ಒಂದು ಪ್ಯಾರವನ್ನು ಪೂರ್ತಿ ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ. ಕೆಲವು ಪಾರಿಭಾಷಿಕ ಪದಗಳಿರ್ತಾವೆ, ಶಬ್ದಗಳ ಅರ್ಥ ಗೊತ್ತಿರಂಗಿಲ್ಲ. ಅವನ್ನ ಡಿಕ್ಷನರಿ ಇದ್ರೆ ಹುಡುಕಿ ಒಂದು ನೋಟ್ಬುಕ್ ಒಳಗೆ ಬರೀರಿ ಅವನು ಶಬ್ದಗಳ ಅರ್ಥ. ದಿನ ಒಂದು 5 ಶಬ್ದ ಬರೆಯಕ್ಕೆ 5 ಹೊಸ ಶಬ್ದಗಳ ಅರ್ಥ ನೀವು ಬರ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ 30 ದಿನ ಆದಮೇಲೆ 150 ಶಬ್ದ ಹೊಸ ಬಂದಿರ್ತದೆ ನಿಮಗೆ. ನೆಕ್ಸ್ಟ್ 2 ತಿಂಗಳಾದಮೇಲೆ 300 ಶಬ್ದ ಬಂದಿರ್ತವೆ. ಈ ಥರ ಪ್ರತಿದಿನ ಒಂದು 5 ಹೊಸ ಶಬ್ದ ಕಲ್ತ್ಕೊಂಡ್ರೆ ಸಾಕು. ಇದು ನಿಮಗೆ ಒಂದು ಟೆಕ್ಸ್ಟ್ ಬುಕ್ಕನ್ನು ತಗೊಂಡು ಒಂದು ಪ್ಯಾರವನ್ನು ಪ್ರತಿದಿನ ಒಂದೇ ಪ್ಯಾರ ಅರ್ಥ ಮಾಡಿಕೊಂಡು ಬರೆಯೋದು, ಅರ್ಥ ಮಾಡ್ಕೊಂಡು ಓದೋದ್ರಿಂದ ನಿಮ್ಮ ಇಂಗ್ಲೀಷ್ ಸೆಂಟೆನ್ಸ್ ಫಾರ್ಮೇಷನ್ ಗೊತ್ತಾಗ್ತತಿ, ಇಂಗ್ಲೀಷ್ ಶಬ್ದ ಸಂಗ್ರಹ ಜಾಸ್ತಿ ಆಗ್ತತಿ, ಇಂಗ್ಲೀಷನ್ನು ಹೆಂಗೆ ಮಾತನಾಡಬೇಕು ಅನ್ನೋದು ಕೂಡ ರೂಢಿ ಆಗ್ತತಿ. ಅದಕ್ಕೆ ಇದು ಬೆಸ್ಟ್ ಮೆಥಡ್. ಇಂಗ್ಲೀಷ್ ಮಾತಾಡೋಕ್ಕೆ ಯಾರು ಕಲಿಬೇಕಂತೀರಿ, ಪ್ರತಿದಿನ ಒಂದು ಪ್ಯಾರ ಕರೆಕ್ಟ್ ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ. ಆ ಟೆಕ್ಸ್ಟ್ ಬುಕ್ ಒಳಗೆ ಕೂಡ ಕೊಟ್ಟಿರ್ತಾರೆ ಗ್ಲಾಜರಿ ಅಂತೇಳಿ ಶಬ್ದಗಳ ಅರ್ಥ ಕೊಟ್ಟಿರ್ತಾರೆ. ನಿಮಗೆ ಗೊತ್ತಿಲ್ಲ ಅಂದ್ರೆ, ಸರ್ ನಮ್ಮ ಮನ್ಯಾಗ ಡಿಕ್ಷನರಿ ಇಲ್ರಿ, ನಾವು ಹೆಂಗೆ ಇಂಗ್ಲೀಷ್ ವರ್ಡ್ ನೋಡೋದ್ರಿ? ಪ್ರತಿಯೊಬ್ಬರ ಮನೆಯೊಳಗಂತೂ ಸ್ಮಾರ್ಟ್ಫೋನ್ ಅಂತೂ ಇತ್ತೀಚೆಗೆ ಇದಾವು. ನೀವು ಗೂಗಲ್ ಒಳಗೆ ಏನು ಮಾಡ್ಬೇಕಂದ್ರೆ, ಈಗ ಉದಾಹರಣೆಗೆ ನನಗೆ ಥರ್ಸ್ಟಿ ಅನ್ನುವಂಥ ಶಬ್ದದ ಅರ್ಥ ಗೊತ್ತಿಲ್ಲ, ನೀವೇನು ಮಾಡ್ಬೇಕು, ಥರ್ಸ್ಟಿ ಅನ್ನುವಂಥ ಶಬ್ದ ಬರೆದು ಥರ್ಸ್ಟಿ ಮೀನಿಂಗ್ ಇನ್ ಕನ್ನಡ ಇಷ್ಟು ಟೈಪ್ ಮಾಡಿ ಸರ್ಚ್ ಮಾಡಿಬಿಟ್ರೆ ನೋಡಿರಿ ಬಂತು ನೋಡಿರಿ, ಸ್ಕ್ರೀನ್ ಮ್ಯಾಗ ಕಾಣ್ಬೋದು ನೀವು. ಥರ್ಸ್ಟಿ ಅಂದ್ರೆ ಬಾಯಾರಿದ. ಈ ಥರ ನೀವು ಪ್ರತಿಯೊಂದು ಪ್ರಶ್ನೆ ಕೂಡ ಬೆರಳ ತುದಿಯಲ್ಲೇ ಉತ್ತರ ಸಿಗ್ತದೆ ಗೂಗಲ್ ಒಳಗೆ. ನೀವು ಡಿಕ್ಷನರಿ ಇಲ್ಲಾಂದ್ರೆ ಕೂಡ ಇದನ್ನು ನೆಪ ಮಾಡಿಕೊಂಡು ನೀವು ಒಂದೆರಡು ಶಬ್ದ ನೋಡೋಗತ್ತೆ ಮಾಡಿ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡೋದಕ್ಕೆ ಯೂಸ್ ಮಾಡಬೇಡ್ರಿ ಫೋನ್. ಜಸ್ಟ್ ಸ್ಟಡಿ ಪರ್ಪೋಸ್ ಒಂದೆರಡು ಶಬ್ದ ಮೊದಲ ಏನು ಮಾಡ್ಬೇಕು, ನಿಮಗೆ ಯಾವ 5 ಶಬ್ದ ನೋಡ್ಬೇಕಂತೀರಿ ಬರೆದಿಟ್ಕೋರಿ.
ಈ ಶಬ್ದ ಬರೆದಿಟ್ಕೊಂಡು ಏಕಕಾಲಕ್ಕೆ 5 ಶಬ್ದ ಹುಡುಕಿ ಅದರ ಮೀನಿಂಗ್ ಬರ್ಕೊಂಡು ಫೋನ್ ತೆಗೆದಿಟ್ಬಿಡ್ರಿ. ಈ ಥರ ಪ್ರತಿದಿನ ಒಂದು ಪ್ಯಾರ ಓದಿ ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ. ಒಂದು 6 ಒಂದು 2-3 ತಿಂಗಳು ಈ ಥರ ಮಾಡಿರಿ. ನಿಮ್ಮ ಇಂಪ್ರೂವ್ಮೆಂಟ್ ಯಾವ ಥರ ಆಗಿರ್ತೈತಿ, ಇಂಗ್ಲೀಷ್ ಭಾಷೆ ಮೇಲೆ ಹಿಡಿತ ಯಾವ ಥರ ಬಂದಿರ್ತೈತಿ ಅನ್ನೋದನ್ನು ನೀವೇ ನನಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ ಖಂಡಿತ ಹೇಳ್ತೀರಿ. ಆರನೇ ಪಾಯಿಂಟ್ ಏನಂದ್ರೆ, ನಿಮ್ಮ ಹವ್ಯಾಸಗಳನ್ನು ರೂಢಿಸಿಕೊಳ್ಳಲು ಇದು ಅತ್ಯುತ್ತಮ ಸಮಯ. ಯಾವುದೇ ಒಂದು ಒಳ್ಳೆಯ ಅಭ್ಯಾಸವನ್ನು ರೂಢಿ ಮಾಡ್ಕೋಬೇಕಾದ್ರೆ ನಿಮಗೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಏನಾಗ್ತೈತೆ ಅಂದ್ರೆ ಟೈಮ್ ಹೊಂದಾಣಿಕೆ ಆಗೋದಿಲ್ಲ. ಇವತ್ತಿನಿಂದ ನಾನು ಪ್ರತಿದಿನ ಬೆಳಿಗ್ಗೆ 5:30ಗೆ ಎದ್ದು ಅರ್ಧ ಗಂಟೆ ವ್ಯಾಯಾಮ ಮಾಡ್ಬೇಕಂತೇಳಿ ಒಂದು ಒಳ್ಳೆಯ ಅಭ್ಯಾಸ ರೂಢಿ ಮಾಡ್ಕೋಬೇಕು ಅಂದ್ಕೊಂಡ್ರೆ ಅವತ್ತೇನೋ ಟೆಸ್ಟ್ ಇರ್ತೈತಿ, ಇವತ್ತು ಬ್ಯಾಡ ಬಿಡ ನಾಳಿಂದ ಮಾಡಿರತ್ತೆ, ಈ ಥರ ಅಡೆತಡೆಗಳು ಭಾಳಷ್ಟು ಬರ್ತಿರ್ತವೆ. ಈಗ ಬೇಸಿಗೆ ರಜೆ ಇರೋದ್ರಿಂದ ಏನೂ ಅಡೆತಡೆ ಇಲ್ಲ. ಹಾಗಾಗಿ ನೀವು ಏನು ಮಾಡ್ಬೋದಂದ್ರೆ ಒಳ್ಳೆಯ ಹವ್ಯಾಸಗಳನ್ನ ರೂಢಿಸ್ಕೊಳ್ಳೋದಕ್ಕೆ, ಒಂದು ಹವ್ಯಾಸ ಅಂತ ರೂಢಿ ಆಗೋದು ಯಾವಾಗದು, ಒಂದೇ ಕೆಲಸವನ್ನು ಪದೇ ಪದೇ ಮಾಡಿದಾಗ ನಮಗೆ ಅದು ಹವ್ಯಾಸವಾಗಿ ರೂಢಿ ಆಗ್ತೈತಿ. ಆ ಹವ್ಯಾಸ ಒಂದು ಸರಿ ರೂಢಿ ಆಗಿಬಿಟ್ರೆ ಆ ಹವ್ಯಾಸದಿಂದ ಸಾಕಷ್ಟು ಲಾಭಗಳಿದಾವೆ. ಓದೋದಾಗಿರ್ಬೋದು, ಬರವಣಿಗೆ ಆಗಿರ್ಬೋದು, ಹಾಡುಗಾರಿಕೆ ಆಗಿರ್ಬೋದು, ಚಿತ್ರಕಲೆ, ನಿಮ್ಗೆ ಎದ್ರಾಗ ಇಂಟ್ರೆಸ್ಟ್ ಐತಿ ಅದ್ರಾಗ ಟ್ರೈ ಮಾಡಿರಿ. ಕೆಲವೊಬ್ಬರಿಗೆ ಡ್ರಾಯಿಂಗ್ ಅಂದ್ರೆ ಭಾಳ ಇಂಟ್ರೆಸ್ಟ್ ಐತಿ, ಡ್ರಾಯಿಂಗನ್ನು ಮಾಡಿರಿ, ಒಂದು ತಾಸು ಕುತ್ಕೊಂಡು ಒಳ್ಳೆ ರೀತಿ ಪೇಂಟ್ ಮಾಡಿರಿ. ನಿಮ್ಗೆ ಓದೋದ್ರ ಬಗ್ಗೆ ಹವ್ಯಾಸ ಐತಾ, ಒಂದಿಷ್ಟು ಪುಸ್ತಕ ತೊಗೊಂಬಂದು ಇಟ್ಕೋರಿ, ಮನಸಾರೆ ಓದ್ರಿ, ಓದಿ ಪಾಯಿಂಟ್ ಮಾಡ್ಕೋರಿ. ಆಮೇಲೆ ಕೆಲವೊಬ್ಬರಿಗೆ ಬರವಣಿಗೆ ಹವ್ಯಾಸ ಇರ್ತೈತಿ, ಏನೇನು ಅನ್ನಿಸ್ತೈತಿ ಎಲ್ಲ ಬರೀಬೇಕು ಅನ್ನಿಸ್ತೈತಿ, ಅವರೆಲ್ಲ ಬರೆಯೋದನ್ನು ರೂಢಿ ಮಾಡಬೇಕು. ಸದ್ಯ ಇವತ್ತೇನೋ ಒಂದು ಘಟನೆ ನಡೀತು, ಅದ್ರ ಬಗ್ಗೆ ಬರೀರಿ, ಒಂದು ಪೇಜ್ ಬರೀರಿ, ತಪ್ಪಾಗಲಿ ಸರಿ ಆಗಲಿ ಬರೆಯೋದನ್ನು ರೂಢಿಸ್ಕೋರಿ. ಯಾರೋ ಒಬ್ರಿಗೆ ಹಾಡು ಬರೆಯೋದು, ಕವಿತೆ ಬರೆಯೋದು ಹುಚ್ಚಿರ್ತೈತಿ, ಅಂಥವ್ರು ಸಿನಿಮಾ ಹಾಡುಗಳನ್ನು ಕೇಳಿಸ್ಕೋಬೇಕು, ಅದರ ಸಾಹಿತ್ಯ ಅರ್ಥ ಮಾಡ್ಕೋಬೇಕು. ನೀವೊಂದು ಹಳೆ ಟೋನ್ಗೆ ಹೊಸ ಸಾಹಿತ್ಯ ಬರೆಯೋದನ್ನು ರೂಢಿಸ್ಕೋಬೇಕು. ಇಂಥವು ಮಾಡ್ತಾ ಹೋದಾಗ ಏನಾಕೈತಿ ಅಂದ್ರೆ ನಿಮ್ಮ ಹವ್ಯಾಸಗಳು ನಿಮಗೆ ಗೊತ್ತಿಲ್ದನೆ ನಿಮ್ಗೆ ಏನು ಮಾಡ್ತಾವೆ ಅಂದ್ರೆ ಒಂದಿಷ್ಟು ನಾಲೆಜನ್ನು ತಂದು ಕೊಡ್ತಾವೆ, ಅದರೊಳಗೆ ಮಾಸ್ಟ್ರಿಯನ್ನು ತಂದು ಕೊಡ್ತಾವೆ. ಅದಕ್ಕೆ ಕೆಲವು ಜನ ಅಕಾಡೆಮಿಕಲಿ ಶಾಲೆ ಏನು ಕಲ್ತಿರ್ತಾರಲ್ಲ, degree, BA, BSc, MA, MSc ಅನ್ನೋದಲ್ಲ, ಈ ಡಿಗ್ರಿಗಳು ತಂದು ಕೊಡಲಾರ್ದಷ್ಟು ಹಣವನ್ನು ಕೇವಲ ತಮ್ಮ ಹವ್ಯಾಸಗಳು ತಂದು ಕೊಟ್ಟಿದ್ದಾವೆ. ಒಬ್ರಿಗೆ ಯಾರಿಗೋ ಅಡುಗೆ ಮಾಡುವಂಥದ್ದೊಂದು ಸ್ಕಿಲ್, ಅದನ್ನು ಅವ್ರು ಅದರೊಳಗೆ ಎಕ್ಸ್ಪರ್ಟ್ ಆಗಿ ಒಂದು ಹೋಟೆಲನ್ನು ತೆರೆದು ಅತ್ಯುತ್ತಮ ಅಡುಗೆ ಮಾಡಿ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ಜಸ್ಟ್ ಒಂದು ಅತ್ಯುತ್ತಮವಾಗಿ ಟೀ ಮಾಡೋದನ್ನು ಕಲ್ತ್ಕೊಂಡು ಪ್ರತಿದಿನ ಬರೀ ಟೀ ಅಷ್ಟೇ ಮಾಡೋದು, ಆ ಟೀಯನ್ನು ಅತ್ಯುತ್ತಮವಾಗಿ ಮಾಡಿಕೊಂಡು ಆ ಟೀಯಿಂದನೇ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ಅದಕ್ಕೆ ನಿಮ್ಮ ಹವ್ಯಾಸಗಳು ನಿಮಗೆ ಖುಷಿ ತರೋದ್ರ ಜೊತೆಗೆ ಬರೀ ಒಂದು ಅತ್ಯುತ್ತಮವಾಗಿ ಪುಸ್ತಕ ಬರೆದು, ಚೇತನ್ ಭಗತ್ ಅಂತ ಹೆಸರು ಕೇಳಿರ್ಬೋದು ನೀವು, ಒಂದು ಒಳ್ಳೆಯ ಪುಸ್ತಕ ಬರೆದು ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ಸಂಪಾದನೆ ಮಾಡಿದ ಉದಾಹರಣೆ ಸಾಕಷ್ಟಿದಾವೆ. ಅದಕ್ಕೆ ನಿಮಗೆ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಐತಿ ಅದರೊಳಗೆ ತೊಡಗಿಸ್ಕೊಂಡು ಅತಿಯಾಗಿ ಇನ್ವಾಲ್ವ್ಮೆಂಟಿಂದ ಅದನ್ನು ಪ್ರಾಕ್ಟೀಸ್ ಮಾಡಿರಿ. ಪ್ರತಿದಿನ ರೂಢಿ ಮಾಡ್ಕೊರಿ. ಓದೋದಿರ್ಬೋದು, ಬರೆಯೋದಿರ್ಬೋದು, ಹಾಡುಗಾರಿಕೆ ಆಗಿರ್ಬೋದು, ಪ್ರತಿಯೊಂದರಲ್ಲಿ ಕೂಡ ಈಗ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಯಾರಿಗೆ ಟ್ಯಾಲೆಂಟ್ ಐತಿ, ಯಾರಿಗೆ ಒಂದು ಪರಿಣಿತಿ ಐತಿ, ಅವರಿಗೆ ಸಾಕಷ್ಟು ಅವಕಾಶಗಳಿದ್ದಾವೆ. ನೀವು ಮುಂದೆ ನಿಮ್ಮ ಜೀವನ ಸುಧಾರಣೆ ಆಗೋದಕ್ಕೆ, ನಿಮ್ಮ ಜೀವನಕ್ಕೊಂದು ನೆಲೆ ನಿಲ್ಲೋದಕ್ಕೆ ಈ ಹವ್ಯಾಸಗಳು ಭಾಳಷ್ಟು ಹೆಲ್ಪ್ ಆಗ್ತವೆ.
ಯಾವ ಹವ್ಯಾಸ ಇರ್ತೈತಿ, ಆಟ ಆಡೋದಿರ್ತೈತಿ, ಪ್ರತಿದಿನ ಚೆನ್ನಾಗಿ ಆಟ ಆಡ್ರಿ. ಆಟ ಆಡೋದ್ರಿಂದ ಟೈಮ್ ವೇಸ್ಟ್ ಆಗೋದಿಲ್ಲ, ನಿಮಗೆ ಸಾಕಷ್ಟು ಏಕಾಗ್ರತೆ ಡೆವಲಪ್ ಆಕತಿ. ಆಮೇಲೆ ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸುವಂಥ ಮನೋಭಾವ ಗೊತ್ತಾಗ್ತೈತಿ, ಗೆಲುವಿಗೋಸ್ಕರ ಪ್ರಯತ್ನ ಮಾಡ್ಬೇಕನ್ನೋದು ಗೊತ್ತಾಕತಿ. ಸಾಕಷ್ಟು ವಿಷಯಗಳು ಆಟದಿಂದ ಗೊತ್ತಾಗ್ತವೆ. ಚೆನ್ನಾಗಿ ಆಟ ಆಡ್ರಿ. ನಿಮ್ಮ ಓಣಿ ಹುಡುಗರ ಜೊತೆ ಅತ್ಯುತ್ತಮವಾಗಿ ಭಾಗವಹಿಸಿ ಚೆನ್ನಾಗಿ ಆಟ ಆಡ್ರಿ. ಆಟದಿಂದ ಸಾಕಷ್ಟು ಲಾಭಗಳಿದಾವೆ. ನೀವು ಆಟವನ್ನೇ ಕ್ಷೇತ್ರವಾಗಿ ಆಯ್ಕೆ ಮಾಡಿಕೊಂಡು ಅದರೊಳಗೆ ಅತಿ ಪ್ರಾಕ್ಟೀಸ್ ಮಾಡಿರಿ. ಹಾಗಾಗಿ ನಿಮ್ಮ ಹವ್ಯಾಸಗಳು ನಿಮ್ಮ ಜೀವನವನ್ನು ಒಂದು ಸೆಟ್ಲ್ ಆಗುವಂಗೆ ಮಾಡ್ತವೆ. ಹವ್ಯಾಸಗಳಿಗೆ ಹೆಚ್ಚು ಆದ್ಯತೆ ಕೊಡ್ರಿ. ಏಳನೇ ಪಾಯಿಂಟ್, ಒಂದಿಷ್ಟು ಹೊಸ ಕೌಶಲ್ಯ ಅಥವಾ ಜ್ಞಾನ ಪಡೆದುಕೊಳ್ಳಲು ಪ್ರಯತ್ನಿಸಿ. ಸಿಟಿ ಒಳಗಿದ್ದರಿಗೆ ಹೆಲ್ಪ್ ಆಗುತ್ತಿದೆ. ಭರತನಾಟ್ಯ ಕ್ಲಾಸ್ ಅಂತ ಇರ್ತವೆ, ಡ್ಯಾನ್ಸ್ ಕ್ಲಾಸು, ಕರಾಟೆ ಕ್ಲಾಸು. ಒಂದು ತಾಸು ಅಷ್ಟು ಹೋಗಿ ಬಂದರೆ ಸಾಕು. ಕೆಲವೊಂದು ಭರತನಾಟ್ಯ ಕ್ಲಾಸ್ ವಾರಕ್ಕೊಮ್ಮೆ ಕೂಡ ಇರ್ತವೆ, ಕರಾಟೆ ಕ್ಲಾಸು ವಾರಕ್ಕೊಮ್ಮೆ ಇರ್ತವೆ. ವಾರಕ್ಕೊಮ್ಮೆ ಹೋಗಿ ಬರೋ ಸಮಸ್ಯೆ ಏನು ಅನಿಸೋದಿಲ್ಲ, ಹೋಗಿ ಬರ್ಬೋದು. ಬಟ್ ಹಳ್ಳಿಯಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಇವು ಎಲ್ಲ ಕ್ಲಾಸ್ಗಳು ಅವೈಲಬಲ್ ಇರೋದಿಲ್ಲ. ಇಂಗ್ಲೀಷ್ ಮಾತನಾಡೋದನ್ನು ರೂಢಿ ಮಾಡ್ಕೊಳ್ಳೋಕೆ ಟೆಕ್ಸ್ಟ್ ಬುಕ್ ಅವೈಲೇಬಲ್ ಇರ್ತವೆ, ನಿಮ್ಮ ಡಿಕ್ಷನರಿ ಅವೈಲೇಬಲ್ ಇರ್ತವೆ, ಅಥವಾ ಫೋನ್ ಅವೈಲೇಬಲ್ ಇರ್ತದೆ. ಒಂದಿಷ್ಟು ಹೊಸ ವಿಷಯಗಳನ್ನು ಕಲಿತ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಅಂದಾಗ ನಿಮಗೇನಾಗ್ತೈತೆ ಅಂದ್ರೆ ಆ ಹೊಸ ಸ್ಕಿಲ್ಗಳು ನಿಮಗೆ ಇಂಡೈರೆಕ್ಟ್ಲಿ ನಿಮ್ಮ ಶೈಕ್ಷಣಿಕ ಜೀವನ ಸುಗಮವಾಗಿ ಸಾಗೋದಕ್ಕೆ, ನಿಮ್ಮ ಜೀವನ ಸೆಟ್ಲ್ ಆಗೋದಕ್ಕೆ ಹೆಲ್ಪ್ ಮಾಡ್ತಾವೆ. ನೆಕ್ಸ್ಟ್ ಎಂಟನೇ ಪಾಯಿಂಟ್ ಏನಂದ್ರೆ, ದೇಶ ಸುತ್ತು ಕೋಶ ಓದು ಅಂತ ಒಂದು ಗಾದೆ ಮಾತಿದೆ. ನಾವು ಕೋಶ ಓದೋಕ್ಕಾಗಲ್ಲ ಅಂದ್ರೆ ದೇಶ ಸುತ್ತಿ ಆದರೂ ಕೂಡ ಜ್ಞಾನವನ್ನು ಪಡ್ಕೋಬೋದು. ಅದರ ಕೋಶ ಓದೋದ್ರಿಂದ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ನಾವು ಜಗತ್ತನ್ನು ನೋಡ್ಬೋದು. ಎಲ್ಲೆಲ್ಲಿ ಹೊರಗೆ ಹೋಗೋ ಸಂದರ್ಭ ಬರ್ತೈತಿ, ನಿಮ್ಮ ಊರು ಬಿಟ್ಟು ಬೇರೆ ಊರಿಗೆ ಹೋಗೋ ಸಂದರ್ಭ ಬಂದ್ರೆ ಹೋಗೋ ಚಾನ್ಸನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಒಲ್ಲೆ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮನೆ ಬಿಟ್ಟು ಹೊರಗೆ ಹೋಗೋದು ಏನೈತಲ್ಲ, ಅದು ನಿಮಗೆ ಒಳ್ಳೆ ನಾಲೆಜನ್ನು ತಂದು ಕೊಡ್ತೈತಿ, ಒಳ್ಳೆ ಮಾಹಿತಿಯನ್ನು ತಂದು ಕೊಡ್ತೈತಿ, ನಿಮ್ಗೆ ಒಳ್ಳೆ ಕಾನ್ಫಿಡೆನ್ಸನ್ನು ತಂದು ಕೊಡ್ತೈತಿ. ಯಾವುದೋ ಅಜ್ಜಿ ಊರಿಗೆ ಹೋಗ್ತೀರಿ, ಅಲ್ಲಿ ಹೊಸ ಊರು, ಹೊಸ ಜನಜೀವನ ಶೈಲಿ, ಮಾತನಾಡುವಂಥ ರೀತಿ, ಬದುಕೋ ರೀತಿ, ಸಾಕಷ್ಟು ವಿಷಯಗಳು ಗೊತ್ತಾಗ್ತವೆ. ಜೊತೆಗೆ ನಿಮ್ಮ ಮನೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಹೊರತುಪಡಿಸಿ ಬೇರೆಯವ್ರ ಮನೆಗೆ ಇದ್ದು ನೋಡಿರಿ, ಅಲ್ಲಿ ಇರುವಂಥ ಬಾಂಧವ್ಯ, ಸಂಬಂಧಗಳು ಎಲ್ಲ ಮಹತ್ವ ಗೊತ್ತಾಕತಿ, ಬಾಂಧವ್ಯಗಳ ಅರ್ಥ ಗೊತ್ತಾಕತಿ, ಸಂಬಂಧಗಳ ಮಹತ್ವ ಗೊತ್ತಾಕತಿ. ಇವೆಲ್ಲವೂ ಕೂಡ ಅರ್ಥ ಆಗ್ಬೇಕಂದ್ರೆ ನೀವು ಬೇರೆ ಊರಿಗೆ ಹೋಗಿ ಒಂದು 2-3 ದಿನ ಇದ್ದು ಬರ್ರಿ. ಅದು ಒಂದಿಷ್ಟು ಸಂಬಂಧಗಳು ಏನಾಗ್ತಾವೆ ಅಂದ್ರೆ ರಿನ್ಯೂ ಆಗ್ತಾವೆ, ಒಂದು ಬಾಂಧವ್ಯ ಹೆಚ್ಚಾಗ್ತೈತಿ. ಅದಕ್ಕೆ ಹಂಗೆ ಹೊರಗೆ ಹೋಗೋ ಸಂದರ್ಭ ಅಂದ್ರೆ ಹೋಗ್ರಿ. ನಿಮಗೆ ಅಜ್ಜಿ ಇದ್ರೆ, ಅಜ್ಜಿಗೆ ಕತೆಗಳು ಗೊತ್ತಿದ್ರೆ ರಾತ್ರಿ ಮಲಗೊಳ್ಳೋ ಮುಂದೆ ಕತೆ ಹೇಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿರಿ. ನೀವು ಫೋನ್ನೇ ನೋಡ್ಕೊಂತ ಕುತ್ಕೋಬೇಕು ಹೋಗ್ಬೇಡ್ರಿ. ಯಾಕಂದ್ರೆ ಅಜ್ಜಿ ಹೇಳುವಂಥ ಕತೆಗಳಿಂದ ಸಾಕಷ್ಟು ನಮಗೆ ಊಹಾ ಕಲ್ಪನೆ, ಕಲ್ಪನಾ ಶಕ್ತಿ ಜಾಸ್ತಿ ಆಕತಿ. Imagination is greater than knowledge ಅಂತ ಹೇಳ್ತೇವೆ ನಾವು. ಇಮ್ಯಾಜಿನೇಷನ್ ಮಾಡುವಂಥ ಕೌಶಲ್ಯ ನಮಗೆ ಬರಬೇಕಾದ್ರೆ ಕತೆಗಳನ್ನು ಕೇಳ್ಬೇಕು ನಾವು. ಕತೆ ಕೇಳೋದ್ರಿಂದ ಭಾಳಷ್ಟು ಲಾಭಗಳಿದಾವೆ, ನೈತಿಕ ಮೌಲ್ಯಗಳು ಹೆಚ್ಚಾಗ್ತವೆ, ಜೊತೆಗೆ ಕಲ್ಪನಾ ಶಕ್ತಿ ಭಾಳಷ್ಟು ಇಂಪ್ರೂವ್ ಆಕತಿ. ಅದನ್ನು ಸಾಧ್ಯ ಆದ್ರೆ ಮಾಡೋಕ್ಕೆ ಟ್ರೈ ಮಾಡಿರಿ. ಭಾಳ ಇಂಪಾರ್ಟೆಂಟು ಒಂಬತ್ತನೇ ಪಾಯಿಂಟ್, ನಿಮ್ಮ ಪ್ರತಿಭೆಗೆ ಪ್ರೋತ್ಸಾಹ ನೀಡುವ, ವ್ಯಕ್ತಿತ್ವ ವಿಕಸನಗೊಳಿಸುವ ಒಂದಿಷ್ಟು TV ಪ್ರೋಗ್ರಾಮನ್ನು ನೋಡಿರಿ. ಕೆಲವೊಬ್ರು ನೋಡಿರಿ, ಯಾವುದೋ ಒಂದು ಘಟನೆ ಅವರ ಇಡೀ ಜೀವನವನ್ನು ಬದಲಿ ಮಾಡಿರ್ತೈತಿ. ಒಂದು ಪುಸ್ತಕ ಅವರ ಬದುಕಿನ ದಿಕ್ಕನ್ನೇ ಬದಲಿಸಿರ್ತೈತಿ. ಯಾವುದೋ ಒಂದು ನೋಡಿದ ಪ್ರೋಗ್ರಾಮು ಅವರಲ್ಲಿ ಇನ್ಸ್ಪೈರ್ ಮಾಡಿ ಆ ಸಾಧನೆಗೆ ಮುನ್ನುಡಿಯಾಗಿರ್ತೈತಿ. ಅದಕ್ಕೆ ನಿಮ್ಮ ಟ್ಯಾಲೆಂಟ್ಗೆ ಪ್ರೋತ್ಸಾಹ ನೀಡುವಂಥ, ಆಮೇಲೆ ನಿಮ್ಮ ವ್ಯಕ್ತಿತ್ವ ವಿಕಸನ ಮಾಡುವಂಥ ಸಾಕಷ್ಟು ಪ್ರೋಗ್ರಾಮ್ಗಳು ಟಿವಿ ಒಳಗೆ ಬರ್ತಿರ್ತಾವೆ. ಉದಾಹರಣೆಗೆ ತಟ್ ಅಂತ ಹೇಳಿ ಅಂತೇಳಿ ಕ್ವಿಜ್ ಕಾರ್ಯಕ್ರಮ ಇರ್ಬೋದು, ಅಥವಾ ನಿಮಗೆ ನಟನೆ ಬಗ್ಗೆ ಆಸಕ್ತಿ ಇದ್ದರೆ ಈಗೇನೋ ಮಹಾನಟಿ ಅಂತೇನೋ ಬರ್ತಿರ್ತದೆ, ನಟನೆಗೆ ಸಂಬಂಧಪಟ್ಟಂಥ ಪ್ರೋಗ್ರಾಮ್ ನೋಡೋದಾಗಿರ್ಬೋದು. ನಿಮಗೆ ಹಾಸ್ಯ ಭಾಷಣ ಮಾಡುವಂಥ ಹವ್ಯಾಸ ಇದ್ದರೆ ಹಾಸ್ಯದ ಕಾರ್ಯಕ್ರಮಗಳನ್ನು ನೋಡುವಂಥದ್ದು ಸಾಕಷ್ಟು ದಾರಿಗಳಿದಾವೆ. ಅಂಥವು ನಮಗೆ ಏನು ಅವೈಲೇಬಲ್ ಇದಾವೆ, ನಮಗೆ ನಮ್ಮ ಮನೆಯಲ್ಲಿ ನಮ್ಮ ಟಿವಿಯಲ್ಲಿ ಏನು ಅವೈಲೇಬಲ್ ಅದಾವೆ ಅವನ್ನ ನೋಡ್ಬೋದು. ನಿಮಗೆ ಹಿಂದಿ ಬರ್ತಿದ್ರೆ ಸೋನಿ ಟಿವಿ ಒಳಗೆ ಒಂದು ಪ್ರೋಗ್ರಾಮ್ ಬರ್ತದೆ, the Kapil Sharma show ಅಂತೇಳಿ, ಭಾಳಷ್ಟು ಚೆನ್ನಾಗಿರ್ತೈತಿ. ಭಾಳಷ್ಟು ಅಂದ್ರೆ ನೀವು ಪದೇ ಪದೇ ಹಾಸ್ಯ ಭಾಷಣ ಕೇಳೋದ್ರಿಂದ, ಹಾಸ್ಯ ಘಟನೆ ನೋಡೋದ್ರಿಂದ ನಿಮ್ಮಲ್ಲಿ ಒಂದು ಹಾಸ್ಯ ಪ್ರವೃತ್ತಿ ಉಂಟಾಕತಿ. ಪ್ರತಿ ಘಟನೆಯನ್ನು ಹಾಸ್ಯ ದೃಷ್ಟಿಯಿಂದ ನೋಡೋದು ಹೇಗೆ ಅನ್ನೋದು ಗೊತ್ತಾಕತಿ. ಇವೆಲ್ಲವೂ ಕೂಡ ಇಂಪ್ರೂವ್ ಆಗ್ತವೆ. ಅದಕ್ಕೆ ನಿಮ್ಮ ಟ್ಯಾಲೆಂಟ್ಗೆ ಪ್ರೋತ್ಸಾಹ ನೀಡುವಂಥ ಸಾಕಷ್ಟು ಪ್ರೋಗ್ರಾಮ್ಗಳು ನಿಮ್ಮಲ್ಲಿಗೆ ಇನ್ಸ್ಪೈರ್ ಮಾಡ್ತವೆ, ಅಂಥವನ್ನು ನೋಡೋದಕ್ಕೆ ಟ್ರೈ ಮಾಡಿರಿ. ಇದರಿಂದ ನಿಮಗೆ ಎಂಜಾಯ್ಮೆಂಟು ಸಿಗ್ತೈತಿ, ಜೊತೆಗೆ ಮೋಟಿವೇಶನ್ ಕೂಡ ಸಿಗ್ತೈತಿ. Last point but not least, ಪಠ್ಯೇತರ ಪುಸ್ತಕಗಳನ್ನ ಓದಿ. ಬರೀ ಟೆಕ್ಸ್ಟ್ ಬುಕ್ ಓದಿ ಓದಿ ನಿಮಗೆ ಟೆಕ್ಸ್ಟ್ ಬುಕ್ ಜ್ಞಾನ ಮಾತ್ರ ಬರ್ತೈತಿ. ಪಠ್ಯೇತರ ಪುಸ್ತಕ ಓದೋದ್ರಿಂದ ನಿಮಗೆ ಜೀವನ ಜ್ಞಾನ ಸಿಗ್ತೈತಿ, ಬದುಕಿನ ಜ್ಞಾನ ಸಿಗ್ತೈತಿ, ಬದುಕನ್ನು ಹೆಂಗೆ ಬದುಕಬೇಕನ್ನೋ ಸಿಗ್ತೈತಿ. ಬದುಕಿನಲ್ಲಿ ಸೋತಾಗ ಯಾವ ಥರ ಸಾಂತ್ವನ ಮಾಡ್ಕೋಬೇಕು, ಗೆಲ್ಲೋದಕ್ಕೆ ಏನು ಮಾಡಬೇಕು, ಸಾಕಷ್ಟು ನಾವು ನೊಂದಂಥ ಮನಸ್ಸಿಗೆ ಸಾಂತ್ವನ ಹೆಂಗೆ ಇರಬೇಕು, ಎಲ್ಲವನ್ನು ಕೂಡ ನಮಗೆ ಸಾಹಿತ್ಯ ಓದು ತಂದು ಕೊಡ್ತೈತಿ. ಅದಕ್ಕೆ ಅಟ್ಲೀಸ್ಟ್ ಒಂದು ಬುಕ್ ಆದರೆ ಈ ಸುಟ್ಟಿ ಒಳಗೆ ಯಾವ್ದಾರ ಬುಕ್ ಆಗಿರ್ಬೋದು. ನಿಮಗೆ ಮಕ್ಕಳಿಗೆ ಇಷ್ಟಪಡುವಂಥ ಸಾಕಷ್ಟು ಪುಸ್ತಕಗಳಿದಾವೆ. ಪೂರ್ಣಚಂದ್ರ ತೇಜಸ್ವಿ ಬರೆದಂಥ ಫ್ಲೈಯಿಂಗ್ ಸಾಸರ್ಸ್, ಹಾರುವ ತಟ್ಟೆಗಳು ಅಂತ ಪುಸ್ತಕ ಇದೆ, ಭಾಳ ಚೆನ್ನಾಗಿದೆ. ಮಕ್ಕಳು ಓದುವಂಥ ಸಾಕಷ್ಟು ಪುಸ್ತಕಗಳಿದಾವೆ. ಇನ್ನೂ ಸುಟ್ಟಿ ಕೊಟ್ಟಿಲ್ಲ. ಏಪ್ರಿಲ್ 10ಕ್ಕೆ ನಿಮ್ಮ ಸ್ಕೂಲ್ ಲೈಬ್ರರಿ ಒಳಗೆ ನಿಮ್ಮ ಹೆಸರು ಬರೆದು ತೊಗೊಂಡು ಬರ್ರಿ, ಒಂದೆರಡು ಪುಸ್ತಕ ತೊಗೊಂಬರ್ರಿ, ಓದೋಕೆ ಟ್ರೈ ಮಾಡಿರಿ. ರಜೆ ಒಳಗೆ ಓದ್ತಾನ್ರಿ ಅಂದ್ರೆ ಇಲ್ಲ ಕೊಡಂಗಿಲ್ಲ ಅಂತ ಯಾರು ಹೇಳೋದಿಲ್ಲ. ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಯಾರಾದರೂ ಕೊಡ್ತಾರೆ. ನಿಮ್ಮ ಸ್ಕೂಲ್ ಲೈಬ್ರರಿ ಒಳಗೆ ಇರ್ತಾವೆ, ಇಸ್ಕೊಂಡು ಬಂದು ಓದೋಕೆ ಟ್ರೈ ಮಾಡಿರಿ. ಇಲ್ಲ ಸಾಧ್ಯ ಇಲ್ಲ ಅಂದ್ರೆ ಯಾರು ಊರಿಗೆ ಹೋಗಿರ್ತಾರೆ ಅವ್ರ ಕಡೆಯಿಂದ ಒಂದು ಪುಸ್ತಕ ತರಿಸ್ರಿ, ಒಂದು 100-150 ರೂಪಾಯಿ ಖರ್ಚು ಮಾಡಿರಿ. ಆ 150 ರೂಪಾಯಿ ನಿಮಗೆ ಹೊಸ ಅನುಭವ ಕೊಡ್ತೈತಿ, ಹೊಸ ಜ್ಞಾನ ಕೊಡ್ತೈತಿ. ಆ 150 ರೂಪಾಯಿದಿಂದ ನೀವು ಸಾಕಷ್ಟು ದುಡ್ಡನ್ನು ಕೂಡ ಸಂಪಾದನೆ ಮಾಡ್ಬೋದು. ಅದಕ್ಕೆ ಈ ರಜೆ ಒಳಗೆ ಇಂಥ ಒಂದಾದರೂ ಅಟ್ಲೀಸ್ಟ್ ಒಂದು ಪಠ್ಯೇತರ ಪುಸ್ತಕ ಓದ್ರಿ, ಮಹಾನ್ ವ್ಯಕ್ತಿಗಳ ಆತ್ಮಕಥನ ಓದ್ರಿ. ಸತ್ಯದೊಂದಿಗೆ ನನ್ನ ಅನ್ವೇಷಣೆಗಳಂತೇಳಿ ಗಾಂಧೀಜಿಯವ್ರದ್ದು, ಅಂಬೇಡ್ಕರ್ ಬರೆದಂಥ ಪುಸ್ತಕ, ಈ ಥರ ಮಹಾನ್ ವ್ಯಕ್ತಿಗಳು ಬರೆದಂಥ ಪುಸ್ತಕಗಳನ್ನ ಓದ್ರಿ. ಅದರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗ್ತತಿ, ನಿಮ್ಮ ಒಂದು ಚಾಕಚಕ್ಯತೆ ಕೌಶಲ್ಯಗಳು ಕೂಡ ಹೆಚ್ಚಾಗ್ತವೆ. ಈ 10 ಅಂಶಗಳನ್ನ ನೀವು ಅಪ್ಲೈ ಮಾಡಿಕೊಂಡು ನಿಮ್ಮ ರಜೆಯನ್ನು ಮೀನಿಂಗ್ಫುಲ್ಲಾಗಿ ಮಾಡ್ಕೊರಿ. ಇದಕ್ಕೂ ಕೂಡ ಟೈಮ್ ಟೇಬಲ್ ಬೇಕಂದ್ರೆ ಇನ್ನೊಂದಿಷ್ಟು ದಿನ ಬಿಟ್ಟು ನಿಮಗೆ ಟೈಮ್ ಟೇಬಲನ್ನು ಕೂಡ ಕೊಡೋ ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.